Hello guys, welcome back to Sabith flower garden. ಇವತ್ತಿನ ವಿಷಯ ಏನೆಂದರೆ, ದಾಸವಾಳ ಗಿಡವನ್ನು ಹೇಗೆ ಮನೆಯಲ್ಲಿ ಬೆಳೆಸಬಹುದು, ಹಾಗೆ ಅದರನ್ನು ಮ್ಯಾನೇಜ್ ಮಾಡುವುದಂತ ಹೇಗೆ ನೋಡುವ ಬನ್ನಿ, let's start. ದಾಸವಾಳ ಗಿಡದಲ್ಲಿ ತುಂಬ ಜಾತಿಯ ಕಲರ್ಸ್ ಇರ್ತದೆ. ಹಾಗೆ ಇದರಲ್ಲಿ ಎರಡು ಜಾತಿ ಇರ್ತದೆ, ಒಂದು ದೊಡ್ಡ ಹೂ, ಒಂದು ಚಿಕ್ಕ ಹೂ. ಹಾಗೆ ಇದನ್ನು ನಾವು ದೊಡ್ಡ ಮರ ಆದರೆ ಅದರಲ್ಲಿ ಕಸಿ ಮಾಡಿ ಕೂಡ ನಮಗೆ ಬೆಳೆಸಬಹುದು. ಹಾಗೆ ಇದರಲ್ಲಿ ತುಂಬ ಜಾತಿಯ ಕಲರ್ಸ್ ಎಲ್ಲ ಇರ್ತದೆ. ಹಾಗೆ ಇದನ್ನು ನಾವು ಈಗ ನರ್ಸರಿ ಎಲ್ಲ ಹೋಗಿ ನಾವು ಪರ್ಚೇಸ್ ಮಾಡಿದಾಗ ನಾವು ಪಾಟ್ ಎಕ್ಸ್ಚೇಂಜ್ ಮಾಡಬೇಕಾಗ್ತದೆ. ಆವಾಗ ನಮಗೆ ಅಲ್ಲಿ ಅದರಲ್ಲಿ ಇನ್ನೊಂದು ಚಿಕ್ಕ ಪಾಟ್ ಸಿಗ್ಬೋದು, ಅದು ರೂಟ್ ಕವರ್ ಆಗಿರ್ತದೆ. ಆ ಪಾಟ್ ಕೆಲವು ಜನ ತೆಗೆದು ಏನು ಪಾಟಿಗೆ ಹಾಕ್ತೀರಿ, ಅದು ಹಾಕುದು ನಮಗೆ ಗಿಡವೇ ನಷ್ಟ ಆಗ್ತದೆ. ಅದಕ್ಕಾಗಿ ಅದು ಇಟ್ಟು ನಾವು ಗ್ರೋ ಮಾಡಬೇಕು. ಆಮೇಲೆ ಕೆಲವು ಜನ ಕೇಳ್ತಾರೆ, ಅದು ದೊಡ್ಡದಾದ್ಮೇಲೆ ಅದು ರೂಟ್ ಹೋಗಿ ತುಂಡಾಗ್ತದಲ್ಲ ಅಂತ. ಅದು ಏನಾಗಲ್ಲ, ನಮಗೆ ರೂಟ್ ಬರ್ತದಲ್ಲ, ಅಷ್ಟು ಸಾಕು. ಹಾಗೆ ಕೆಲವು ಜನ ಕೇಳ್ತಾರೆ, ಮಳೆಗಾಲದಲ್ಲಿ ಗಿಡ ನಮ್ಮದು ಲೀಫ್ ಎಲ್ಲ ತಾಳ್ತದೆ ಮತ್ತು ಹುಳು ಇರ್ತದೆ ಅಂತ. ಅದು ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ, ಆವಾಗ ನೋಡಿ. ಹಾಗೆ ಇದಕ್ಕೆ ತುಂಬ ಫರ್ಟಿಲೈಸರ್ಸ್ ಹಾಕಬೇಕಾಗ್ತದೆ ಮತ್ತು ಇದಕ್ಕೆ ತುಂಬ ನೀರು. Thank you for watching, take care, bye bye. Next ವಿಡಿಯೋದಲ್ಲಿ ಸಿಗೋಣ.